ಕೃಪಾಶೀರ್ವಾದದಿಂದ, ಪರಮಪೂಜ್ಯ ಗುರುವರೆಯರ ಕೃಪೆಯಿಂದ ಇಂದು ನಾಡಿನಾದ್ಯಂತ ಹಲವಾರು ಭಕ್ತರು ಸಹ ಲಕ್ಷಾಂತರ ಮಂದಿಗೆ ಪರಿಚಯ ಆಗಬೇಕಾದ್ರೆ ಪರಮ ಪೂಜ್ಯ ಗುರುವರೆಯರ ವೇದಿಕೆಗಳು ಮತ್ತು ಅವರ ಕಾರ್ಯಕ್ರಮಗಳು ಸಾಕ್ಷಿ ಅಂತ ಮಾತು ಹೇಳಿರ್ತಕ್ಕಂಥ ಹನುಮಂತರಾಯಣ್ಣನವರಿಗೆ ತುಂಬ ಹೃದಯದ ಅಭಿನಂದನೆಗಳು. ಇಂದಿನ ಕಾರ್ಯಕ್ರಮವನ್ನು ಉದ್ದೇಶಿಸಿ, ಈ ವೇದಿಕೆಯನ್ನುದ್ದೇಶಿಸಿ ಸದ್ಗುರುವಿನ ಭಕ್ತರಾಗಿರ್ತಕ್ಕಂಥ ಅಮರೇಶ್ ಪೂಜಾರಿ ಅಣ್ಣನವರು welcome ದಿನದಿಂದ ಬಂದಿದ್ದಾರೆ. ಅವರು ಸಹ ಒಂದೆರಡು ಅನಿಸಿಕೆಗಳನ್ನು ಸದ್ಭಕ್ತರನ್ನು ಉದ್ದೇಶಿಸಿ ಅನಿಸಿಕೆಗಳನ್ನು ಹಂಚ್ಕೋಬೇಕಾಗಿ ಅಮರೇಶ್ ಅಣ್ಣ welcome ದಿನಿ ಅವರಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೀನಿ.
ಪರಮ ಪೂಜ್ಯರು ಹಲವು ಮಾತೇನು ಗುರುವೇ ನೀನೊಲಿದು ಪಾದವನ್ನಿಟ್ಟ ನೆಲವೇ ಸುಕ್ಷೇತ್ರ ಜಲವೇ ಪಾವನ ತೀರ್ಥ ಸುಲಭ ಶ್ರೀ ಗುರುವೇ ಕೃಪೆಯಾಗು ಎಂಬುವಂತೆ ಪರಮ ಪೂಜ್ಯ ನಡೆದಾಡುವ ದೇವರು ಎನ್ನ ಒಡೆಯ ಅವತಾರ ಪುರುಷರು ಗುರುಸ್ವಾಮಿಗಳೇ ಮರಿಸ್ವಾಮಿಗಳ ಅವತಾರ ಆಗಿರ್ತಕ್ಕಂಥ ಎನ್ನ ಒಡೆಯನಾಗಿರ್ತಕ್ಕಂಥ ಅರಳೆಬಂಡ ಮರಿಸ್ವಾಮಿ ತಾತನವರ ದಿವ್ಯ ಪಾದಗಳನ್ನು ಹೃದಯ ಸಿಂಹಾಸನದಲ್ಲಿ ಸ್ಥಾಪಿಸಿಕೊಂಡು, ಅದೇ ರೀತಿಯಾಗಿ ಭಕ್ತಿಜ್ಞಾನ ವೈರಾಗ್ಯ ಪ್ರಧಾನಿಯಾದ ಶ್ರೀ ಅರಳೆಬಂಡಿಯ ಬಗಳಾಂಬ ದೇವಿಯ ದಿವ್ಯ ಚರಣಾರವಿಂದದಲ್ಲಿ ಪಡಮಟ್ಟು, ಅದೇ ರೀತಿಯಾಗಿ ಚಿರ್ತಪಲ್ಲಿ ಗೋನುವಾರದ ಕ್ಷೇತ್ರದ ಒಡೆಯನಾಗಿರ್ತಕ್ಕಂಥ ಸದ್ಗುರು ಅಬ್ಬಾಸ್ ಅಲಿ ತಾತನವರ ಕರ್ತೃಗತಿಗೆ ಎಣೆಮಣೆದು ಈ ಕಾರ್ಯಕ್ರಮದ ಕೇಂದ್ರಬಿಂದು, ಈ ಕಾರ್ಯಕ್ರಮದ ಒಡೆಯರಾಗಿರ್ತಕ್ಕಂಥ ಜಗದ್ಗುರು ಡಾಕ್ಟರ್ ಗಫೂರ್ ತಾತನವರ ಅಡಿದವರಿಗೆ ದೀರ್ಘವತ್ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಅದೇ ರೀತಿಯಾಗಿ ಮಾತೋಶ್ರೀ ಗೌಶಿ ಬೇಗಂ ತಾಯಿಯವರಿಗೆ ಮನಮುಟ್ಟಿ ಸಾಷ್ಟಾಂಗ ನಮಸ್ಕಾರವನ್ನು ಸಲ್ಲಿಸಿ, ಈ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ತಮ್ಮೆಲ್ಲರ ಹೃದಯದೊಳಗೆ ಅಡಗಿರ್ತಕ್ಕಂಥ ಚೈತನ್ಯ ಸ್ವರೂಪಕ್ಕೆ ಶರಣು ಶರಣಾರ್ಥಿಗಳನ್ನು ಸಲ್ಲಿಸುತ್ತಾ, ಇದುವರೆಗೆ ಅದ್ಭುತವಾಗಿ ಸಂಗೀತ ಕಾರ್ಯಕ್ರಮ ಮಾಡಿಕೊಟ್ಟಿರ್ತಕ್ಕಂಥ ಅವರೇ ಇವರು ಪರಿಚಯ ಮಾಡಿಕೊಟ್ಟಿವಿ. ಅಪ್ಪ ದೊಡ್ಡ ಮನುಷ್ಯರು ಇವರಿಬ್ಬರು ಎಲ್ಲಿ ನಮ್ಮ ಯಾಕಡೆನೇ ಕೇಳ ಇವ್ರದೇ ಇರ್ತವೆ, ಆ ಸರಿ ಅಲ್ಲೇನೆ ಕೇಳಿ ಯೂಟ್ಯೂಬ್ನಾಗನೇ ಕೇಳಿ ಇವರು ಇರ್ತವೆ. ಮೂವರು ಹಂಗಂದ್ರೆ ಅದ್ಭುತವಾದ ಶರಣ ಸಂತತಿ ಪರಂಪರೆಯಲ್ಲಿ ಬಂದಿರತಕ್ಕಂಥ ಅಮರೇಶ್ ಗವಾಯಿಗಳು ಮತ್ತು ಹನುಮಂತರಾಯ ಗವಾಯಿಗಳು, ಅದೇ ರೀತಿಯಾಗಿ ನಮ್ಮ ನಿಜಗುಣಪ್ಪ ಭಗವತಿ ಅವರು ಬಯಲಾಟಕ್ಕಂದು ಇರ್ತಾರೆ, ಸಂಗೀತಕ್ಕೆ ಇರ್ತಾರೆ, ಜನಪದ ನಾಟಕಗಳಲ್ಲಿ ಹೋದ್ರೆ ಎಲ್ಲ ಕಡೆ ಇರ್ತಾರೆ. ಯಾಕಂದಪ್ಪ ಅಂದ್ರೆ ಕಲೆ ಅಂತಕ್ಕಂಥದ್ದು ದೊಡ್ಡದು, ಆ ಸೇವೆ ಮಾಡ್ತಕ್ಕಂಥ ಶಕ್ತಿ ಭಗವಂತ ಕೊಟ್ಟನವರಿಗೆ. ಇರಲಿ, ವಿಷಯ ಏನಪ್ಪ ಅಂದ್ರೆ ಇವತ್ತು ಆಷಾಢ ಮಾಸ ಗುರುಪೂರ್ಣಿಮೆ 4ನೇ ವರ್ಷದ ಗುರುಪೂರ್ಣಿಮೆಯ ನಿಮಿತ್ತವಾಗಿ ಆಚರಣೆ ಕಾರ್ಯಕ್ರಮ. ಅದೇ ರೀತಿಯಾಗಿ 115ನೇ ತುಲಾಭಾರ. ಇದು ಯಾರು ಮಾಡ್ತಾರೆ ಅಂದ್ರೆ ಶಿಷ್ಯರು ಮಾಡ್ತಾರೆ. ಶಿಷ್ಯರು ಎದಕ್ಕೆ ಮಾಡ್ತಾರ ಗುರುವಿಗೆ ಅಂದ್ರೆ ಜೀವನ ಪರ್ಯಂತರ ನಿನ್ನ ಆಶೀರ್ವಾದ ಸದಾಕಾಲ ನಮ್ಮ ಮೇಲೆ ಇರಲಂತಂದು ಆಶೀರ್ವಾದ ಮಾಡ್ತಾರೆ. ಇದ್ರಾಗ ಮತ್ತೆ ನಮಗೆ ಭೇದ ಬರ್ತಾವ. ಹೆಂಗ ಬರ್ತಾವಪ್ಪ? ತಾತ್ನವ್ರೇನಪ್ಪ ಅವ್ರಿಗಷ್ಟೇ ಆಶೀರ್ವಾದ ಮಾಡ್ತಾರ, ನಮಗಿಲ್ಲ. ನಾನು 10 ವರ್ಷ ದುಡ್ದು ಸೇವೆ ಮಾಡಿದ್ನಪ್ಪ, ನನಗೇನಾಗ್ಲಲ್ಲ ಅಂತ ಹೇಳ್ತಾರ. ಒಂದು 12 ವರ್ಷ ಒಬ್ಬತ್ತು ನಮ್ಮ ಸ್ವಾಮಿ ಹನುಮೇಶ್ ಅಂತರು ಸೇವೆ ಮಾಡಿದ್ರು. ಯಪ್ಪ ನಾವು ಊರಿಗೆ ಹೋಗ್ತೀವಪ್ಪ, 12 ವರ್ಷ ಸೇವೆ ಆಗ್ಯದ ಅಂದಾಗ, ಆಯ್ತಪ್ಪ 12 ವರ್ಷ ಆಗ್ಯದ ಹೋಗ್ರಿ ನೀವು ಅಂತಂದು ಹೇಳಿದ್ರು ಅಪ್ಪನವರು. ನಾಳೆಗೆ ಹೋಗ್ತಾರಪ್ಪ, ಪ್ರಯಾಣ ಮಾಡ್ರಿ ಬೆಳಿಗ್ಗೆ ಅಂತಂದಾಗ, ಅವಾಗ ಏನು ಹೇಳಿದ್ರು ಅಂದ್ರೆ, ಅಮ್ಮಗೆ ಹೇಳಿದ್ರು, ಎಲ್ಲರ ದಿನ ಈ ಮಠದಾಗ ಸೇವೆ ಮಾಡ್ತಾರ, ಅವರೆಲ್ಲ ಅಡಿಗೆ ಮಾಡಿರ್ತಾರೆ, ಅದು ಬೇಡ, ನಾಳೆಗೆ ಸ್ವಾಮಿ ಹನುಮೇಶ ಊರಿಗೆ ಹೋಗ್ತಾರಂತ, ಒಬ್ರಿಗೆ ಕಟಾಂಬಲಿ ಬುತ್ತಿ ಕಟ್ಟು, ಒಬ್ರಿಗೆ ಪುಂಡೆಪಲ್ಯ ರೊಟ್ಟಿ ಕಟ್ಟಿ ಕೊಡು, ಹೋಗ್ತಾರ. ಯಾಕಂದ್ರೆ ಒಬ್ರು ಮ್ಯಾಕ್ ಹೋಗೋದಿತ್ತು, ಒಬ್ರು ಕೆಳಗಡೆ ದಿಕ್ಕಿಗೆ ಹೋಗೋದಿತ್ತು, ಹೋಗ್ತಾರ. ದಡ್ಕಂಡಲ್ಲಿ ದಾರ್ಯಾಗ ಹೋದಲ್ಲಿ ಊಟ ಮಾಡಿ ನೀರು ಕುಡಿತಾರ, ಹೋಗಲ್ಲ ಅಂತ ಹೇಳಿದ್ರು. ಅವಾಗ ಇವ್ರಿಗೆ ಭಾಳ ಬೇಸರ ಬಂತು. 12 ವರ್ಷ ದುಡಿದೀವಿ, 12 ವರ್ಷ ಹೆಂಡ್ರು ಮಕ್ಕಳ ಬಿಟ್ಟು ಏನು ನಮ್ಮ ಬಾಳವು ಅಷ್ಟು ತಿಪ್ಪಲ ಆಯ್ತು. ಹೆಂಡ್ರ ಮಕ್ಕಳ ತಕ್ಕಿದ್ರ ಅವ್ರೊಂದು ಸ್ವಲ್ಪ ಊಟ ಆಗ್ತಿದ್ರನ. ತಾತನವ್ರು ನಮಗೆ ಪುಂಡೆಪಲ್ಲಿ ಹೇಳ್ದ ಅಮ್ಮಗೆ ಹೇಳೋದು ಕೇಳಿದ್ರು ಇವರಿಬ್ರು. ಒಬ್ರಿಗೆ ಪುಂಡೆಪಲ್ಲಿ ರೊಟ್ಟಿ ಅಂತ, ಒಬ್ರಿಗೆ ಕಟಂಬ್ಲನ್ ಅಂತ, ಏನು ಉಣ್ಬೇಕಪ್ಪ ಈ ದಾರ್ಯಾಗ ಅಂತಂದ್ರು. ಭಾಳ ಚಿಂತೆ ಮಾಡ್ಕೊಂತ ಹೋದ್ರು. ಈಗ ನಿಮಿಷ ಗೋವಾನೂರ್ಗೆ ಹೋಗ್ಬೇಕಾಗಿತ್ತು. ಒಳ್ಳೇದ ಆಟಕ್ಕೊಂದು ಆಳದಾಗ ಒಬ್ಬ ಯಜಮಾನ್ ಬಂದ. ಅಲ್ಲತ್ತಮ್ಮ, ಏನು ನನಗೆ ಹಸುವಾಗ್ಯದ, ಏನು ಬುತ್ತಿ ಐತನಪ್ಪ ಅಂದ. ತಗ ತಗೋ ಮಾರಾಯ, ನಮ್ಮ ತಾತನವ್ರು ಕೊಟ್ಟಾರ ಇದ್ರ ತಗ ಅಂತಂದು ಕೊಟ್ಟತ್ತ. ಅನ್ವೇಷ ಕೊಟ್ಟ ಇತ್ತ ಸ್ವಾಮಿ ತೆಳಕ್ ಹೋಗ್ಬೇಕಲ್ಲ, ಮುಂದಕ್ಕೆ ಹೋದಾಗ ಇಲ್ಲಿ ಹಳೆ ಬಂಡೆ ಮುಂದಕ್ಕೆ ಹೋದ, ಅಲ್ಲಿ ಕೆರೆ ಇತ್ತು, ಕೆರೆ ತಗ ನೀರು ಕುಡಕ ನಿಂತ್ಕೊಂಡಿದ್ದ. ಬ್ಯಾಸರ ಬಂದಿತ್ತು, ಮತ್ತೆ ಎಲ್ಲಿ ತಂದ ಕೊಡ, 12 ವರ್ಷ ದುಡಿದೀವಿ, ಬರೀ ಪುಂಡೆಪಲ್ಲಿ ರೊಟ್ಟಿ ಕಟ್ಟ್ರಿ ಅಂತ ತಂದೊಬ್ಬ ಹುಡುಗ ಬಂದ. ತಾತ ನಿಂತಕ್ಕೇನು ರೊಟ್ಟಿ ಪಟ್ಟಿ ಐತೆ ಅಂತ ತಾತ, ಭಾಳ ಹಸುವಾಗಿಬಿಟ್ಟದ. ಏ ತಗ ತಗೋ ಹುಡುಗ, 12 ವರ್ಷ ದುಡಿದೀನಿ, ನಮ್ಮ ತಾತನವರು ಬರೀ ಪುಂಡೆಪಲ್ಲಿ ರೊಟ್ಟಿ ಕೊಟ್ರ ತಗೊಂಡು ಉಣ್ ನೀನು ಅಂದ. ಇವೆರಡು ಏನಾಯ್ತಪ್ಪ ಅಂತಂದ್ರ, ಅನಿಮೇಷ ಕೊಟ್ಟದ ರೊಟ್ಟಿ ಮೊಸರು ಬುತ್ತಿನ ಕಟಂಬ್ಲಿ ಬುತ್ತಿ ಆತ ಉಣ್ಲಿಲ್ಲ. ಮುಂದಕ್ಕೆ ಹೋದ, ಮುಂದಕ್ಕೆ ಹೋಗಿ ಪಾಪ ಅತ್ತ ಹಸ್ಕೊಂಡಿದ್ದ ಆತ ನಾವಿಬ್ರು ಕಲಿಸೊಂಬಂತ ಬಿಚ್ಚಿ ನೋಡ್ತಾರ, ಬಂಗಾರದ ಬುತ್ತಿ ಆಗಿತ್ತದ, ಬಂಗಾರದ ಬುತ್ತಿ. ಇತ್ತಾಗ ಪುಂಡೆಪಲ್ಯ ರೊಟ್ಟಿ ಕೊಟ್ಟಿದ್ರೆ ಈ ಹುಡುಗ ತಗೊಂಡೋದ. ತಾತ ಯಜಮಾನ ಆಗ್ಯಾನ, ಸ್ವಾಮಿ ಗಿಡಕದೇನ ಹಸುವಾಗಿರೋ ತಾತಗ ನನಗಂದ ಕೊಟ್ಟ ಸಿಟ್ಟು ಬಂದದ, ಆತನ ಹೆಂಗ್ ಮಾಡ್ಯಾನ ಅಂತ ತಾತಗ ನೋಡಿದಪ್ಪ, ಆತನ ಬಂಗಾರ ಬುತ್ತಿ ಆಗಿತ್ತು. ಅವಾಗ ಇಬ್ಬರು ಗಾಬರಿ ಹಾಸಿದ್ರು, ಏನಪ್ಪ ನಾವು ಇಷ್ಟ ಹಂಗಾಯ್ತಂತ. ಅವರು ತಗೊಂಡು ವಾಪಸ್ ಈ ಕಡೆ ಬರಕಂತ ಇರಲ್ಲ, ಆ ಕಡೆ ಹೋಗಕ್ತಾ ಇರಲ್ಲ. ಇವರಿಬ್ರು ವಿಚಾರ ಮಾಡ್ಕೊಂಡ್ ಅದ್ ಬಂದು ಅವ್ರ ತಕ ಬಂತಿದ್ರು, ತಾತ ನೀ ಬೊಟ್ಟು ಕೊಟ್ಟ ರೊಟ್ಟಾಗ ಬಂಗಾರ ರೊಟ್ಟಿ ಬಂಗಾರ ಪುಂಡಿಪಲ್ಯ ಆಗೈತಪ್ಪ.
ನೀ ಕೊಟ್ಟಿರ್ತಕ್ಕಂಥ ಅನ್ವೇಷಿಕೆ ಹೇಳಿದ್ರು ಕಥಾ ಮುದತ್ತ, ನೀನು ಕೊಟ್ಟಿರ್ತಕ್ಕಂಥದ್ರಾಗ ಬಂಗಾರದ ಕಟಂಬಲಿ ಆಗೈತಪ್ಪ, ನಾನೇನ್ ಮಾಡ್ಲಿ ನೀವು ಕೊಯ್ಯಿ ಅಂತಂದ್ರೆ ನಂದಲ್ಲಪ್ಪ ಅಂತ ಇಬ್ರು ಎಲ್ಲಿಗೆ ಬಂದ್ರು? ಡಾಕ್ಟರ್ ಗಪ್ಪರ್ ತಾತನವ್ರ ತಕ್ಕ ಬಂದ್ರು. ಯಪ್ಪ, ನಾವೇ 12 ವರ್ಷ ತಪಸ್ಸು ಮಾಡಿದ್ದೀವಿ, ಇಷ್ಟೆಲ್ಲ ಈ ಪರಿಸ್ಥಿತಿ ಆಗ್ಯದ, ಏನ್ ಮಾಡ್ಬೇಕಂದ್ರ ನೀವು ತಪಸ್ಸು ಮಾಡಿಲ್ಲಪ್ಪ, ಬರೇ ಹೊರಗಡೆ ತೆಗೆದು ಮಾಡಕ್ ಹಚ್ಚಿರಿ. ಅವ್ರೇನಲ್ಲಿದಾರಲ್ಲ ಹುಡುಗ ಯಜಮಾನ, ಅವ್ರು ನಾವಲ್ಲಿ ತಮ್ಮ ಊರಾಗಿದ್ರು ನಾನು ಧ್ಯಾನ ಮಾಡ್ಕೊಂತಂದ್ರೆ ಯಾರು ಧ್ಯಾನ? ಅಬ್ಬಸಲ್ಲಿ ಧ್ಯಾನ ಮಾಡ್ಯಾರ, ಅವ್ರು ದುಡ್ದಿರ್ತಕ್ಕಂಥ ನೀವು ದುಡ್ದಿರ್ತಕ್ಕಂಥ ಫಲ ಅವ್ರಿಗೆ ಹೋಗ್ಯದಪ್ಪ. ಅದಕ್ಕೆ ನಾವು ಎಲ್ಲಿರ್ತೀವಿ, ನಾವು ಇಲ್ಲಿ ಸೇವೆ ಮಾಡ್ತೇವೆ ಅಂತನಲ್ಲ, ಸೇವೆ ಮಾಡಿದವ್ರ ಮೇಲೇನ ಅದನ್ನ ಆಶೀರ್ವಾದ ಇರ್ತದ, ಸೇವೆ ಮಾಡ್ಲಾರ್ದವ್ರ ಮೇಲೆ ಆಶೀರ್ವಾದ. ಅದಕ್ಕೆ ಧ್ಯಾನವೇ ಮಾಡು, ನಿಜ ಗುರು ಧ್ಯಾನವ ಮಾಡು ಅಂತ ಹೇಳಿದ್ರು. ಏನು ಮಾಡು? ಧ್ಯಾನಂದೇ ಮಾಡು. ಅದಕ್ಕೆ ಧ್ಯಾನಂದೇ ಸಾಕು, ಬೇರೆ ಏನು ಬೇಕಿಲ್ಲ ಅಂತ ಹೇಳ್ತಾರೆ ನಿಜಗುಣರು. ಮುಕ್ತಿಗೆ ಏನು ಬೇಕಪ್ಪ ಅಂದ್ರೆ ಧ್ಯಾನ. ಧ್ಯಾನ ಅಂದ್ರೆ ಹೆಂಗಿರ್ಬೇಕು? ಹಗಲಿರಳು ಒಂದು ಗಳಿಗೆ ಸಮಯಕ್ಕೆ ಆಗಲಾರ್ದಂಗಿರ್ಬೇಕಂತ. ಅಂತ ಧ್ಯಾನ ಇವತ್ತು ಗುರುಪೂರ್ಣಿಮೆಯ ದಿವಸ ಅದ್ಭುತವಾದ ಶಕ್ತಿ. ಯಾವುದನ್ನು ಇವತ್ತು ನೋಡಿ ವಿಶೇಷ. ಗಪ್ಪೂರ್ ತಾತ್ನವರು ಗೌಶಿ ಬೇಗಂ ಒಂದು ಯಜಮಾನ್ರಿಗೆ ಗೊತ್ತಿರುತ್ತ, ಕೂಸುಗಳಿಗೆ ಬಾಯಿ ಏನಿದ ಹೊಡೆದ್ರಿಗೇನಾಗೆ ತಾಯಿ ಇಬ್ರು ಗಂಡ ಹೆಂಡತಿ ಹೆಸರು ಒಂದಿತ್ತನಪ್ಪ ಅವರ ಹಿಟ್ಟು ಹಾಕ್ತಾರೆ. ಹಿಟ್ಟು ಹಾಕಿದ್ರೆ ಆ ಕೂಸಿಗೆ ಆರಾಮಾಗ್ತದೆ. ನಮ್ಗೆ ಆ ಬಾಯಿ ಹೊಡೆದದ ಅಜ್ಞಾನದಿಂದ. ಆ ಹಿಟ್ಟು ಎಂತ ಹಿಟ್ಟು ಹಾಕ್ತಾರೆ ಇವ್ರು ಅಂದ್ರ, ಇಹ ಪರಕ್ಕೆ ಹೋಗ್ತಕ್ಕಂಥ ಮೋಕ್ಷಕ್ಕೆ ಹೊಂದತಕ್ಕಂಥ ಹಿಟ್ಟು ಇವ್ರ ತಕ್ಕದ. ಯಾರ ತಕ್ಕದ? ಗೌಶಿ ಬೇಯಂ ತಾಯಿ ತಕ್ಕದ, ಗಪ್ಪುರ ತಾತ್ನವ್ರ ತಕ್ಕದ. ಆ ಹಿಟ್ಟನ್ನು ನಾವೆಲ್ಲರೂ ಹಾಕ್ಸ್ಕೊಂಡು ಮೋಕ್ಷವನ್ನು ಪಡೆಯೋಣ. ಮೋಕ್ಷ ನಮ್ಮ ನಮ್ಮ ತಿಪ್ಪಲ, ಯಾಕಂದ್ರೆ ಅವ್ರವ್ರ ಭಾವನಕ್ಕೆ ಏನ್ ಮಾಡಕ್ಕಾಗಲ್ಲ, ಹೆಂಗ ಆಗ ಸಾಧ್ಯ ಅದ ಅವ್ರ ತಿಪ್ಪಲು ಇರ್ತದ. ಆದ್ರೂ ನಮ್ಮ ಜೀವನ ಸುಖಮಯವಾಗಿ ಇರಕ್ಕೆ ಆಶೀರ್ವಾದ ಮಾಡ್ತಾರ, ಅದು ಎಲ್ಲರಿಗೂ ಭರವಸೆ ಅದ. ಆ ಗುರುಗಳ ಆಶೀರ್ವಾದ ಸದಾಕಾಲ ಎಲ್ಲರ ಮೇಲೆ ಇರಲಿ ಅಂತ ಕೇಳ್ಕೊಳ್ತಾ ಎನ್ನೆರಡು ಮಾತಾಡಲು ಅವಕಾಶ ಕೊಟ್ಟಿರ್ತಕ್ಕಂಥ ತಮ್ಮೆಲ್ಲರಿಗೂ ಸದ್ಗುರುಗಳಿಗೆ ವಂದಿಸುತ್ತಾ ಶರಣು ಶರಣಾರ್ಥಿಗಳನ್ನು ಸಲ್ಲಿಸುತ್ತಾ ಜೈ ಮಂಗಲಂ ಪಾರ್ವತಿ ಶಿವ ಹರ ಹರ ಮಹಾದೇವ್.
ಕುದಿಯಲು ಬೇಡ, ಇಟ್ಟು ಅಂಗಿಸಬೇಡ, ಕೊಟ್ಟು ಕುದಿಯಲು ಬೇಡ, ಇಟ್ಟು ಅಂಗಿಸಬೇಡ, ಎಷ್ಟುಂಡರೆಂದು ಅನಬೇಡ, ಎಷ್ಟುಂಡರೆಂದು ಅನಬೇಡ, ಈ ಮೂರು ಮುಟ್ಟವ ಶಿವನ ಸಾದರಿಗೆ ಎನ್ನುವ ಹಾಗೆ ಶರಣರು ಯಾವ ರೂಪದಲ್ಲಿ ಆದರೂ ಸಹ ಸೇವೆ ಮಾಡಿರ್ತಕ್ಕಂಥ ಸದ್ಭಕ್ತರಿಗೆ ಆತನ ಕರುಣೆ ನಮ್ಮ ಮೇಲೆ ಇರುತ್ತೆ ಎನ್ನುವ ಮಾತನ್ನು ಹೇಳಿರ್ತಕ್ಕಂಥ ಅಂಬರೀಷ್ ಅಣ್ಣ ಪೂಜಾರಿ ಅವರಿಗೆ ತುಂಬ ಹೃದಯದ ಅಭಿನಂದನೆಗಳು.